ನಮಸ್ಕಾರ ಕರ್ನಾಟಕ. ಇದೊಂದು ವಿಶೇಷವಾಗಿರ್ತಕ್ಕಂಥ ಸಂಚಿಕೆ. ಏನಪ್ಪ ವಿಶೇಷವಾಗಿರ್ತಕ್ಕ ಸಂಚಿಕೆ ಅಂದರೆ, ಇವತ್ತು ನಿಮ್ಮನ್ನು ನಾನು ಸಪ್ತಗಿರಿಗಳ ಒಡೆಯ, ಪ್ರಪಂಚದಲ್ಲಿ ಪ್ರತಿಷ್ಠಿತ ದೇವರು ತಿರುಪತಿಯ ತಿಮ್ಮಪ್ಪ ಪೂಜ್ಯ ದೇವರ ಸನ್ನಿಧಾನ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಯಾಕೆ ಕರ್ಕೊಂಡು ಹೋಗ್ತೀಯಪ್ಪ ಅಂತ ಕೇಳ್ಬೋದು. ನಡೆದಿದೆ ಅಲ್ಲ ಸುಮಾರು ದಿನಗಳಿಂದ, ಅದು ದನದ ಒಂದು ಮಾಂಸದಿಂದ ಆಗಿದ್ದು, ದನದ ಕೊಲೆಸ್ಟ್ರಾಲ್ ಹಾಕಿದ್ದು, ದನದ ಸೊಕ್ಕು ಹಾಕಿದ್ದು, ಎದುರದ ಸೊಕ್ಕು ಹಾಕಿದ್ದು, ಅಪವಿತ್ರ ಆಯಿತು ತಿಮ್ಮಪ್ಪನ ಆಸ್ಥಾನ ದೇವಸ್ಥಾನ ಅಂತ ಕೇಳ್ಪಟ್ಟಿದ್ದೇನೆ. ಚೆನ್ನಾಗಿದೆ. ಆದಿ ಅನಾದಿ ಕಾಲದಿಂದ ಕಾಲಜ್ಞಾನಿಗಳು, ಸತ್ಪುರುಷರು, ದೇವತಾ ಮನುಷ್ಯ ಅನಿಸಿಕೊಂಡವರು ಏನು ಹೇಳಿದ್ದು ಜಗತ್ತು ಕೇಳಿಲ್ವಾ? ಏನು ಹೇಳ್ತಾರೆ? ಈ ಸೃಷ್ಟಿಯಲ್ಲಿ ಸೃಷ್ಟಿಕರ್ತನ ಅನುಮತಿ ಇಲ್ಲದೆ ಒಂದೇ ಒಂದು ಕಡ್ಡಿಯು ಕೂಡ ಅಲುಗಾಡೋದಿಲ್ಲ. ಕೇಳಿದ್ರಲ್ವೇ? ಕೇಳ್ತೀರಿ. ಹಾಗಿದ್ದಾಗ ತಿಮ್ಮಪ್ಪನ ಒಂದು ಲಡ್ಡುವಿನಲ್ಲಿ ಅಂತ ಕಲುಷಿತ ತುಪ್ಪ ಹಾಕಿ ಸುಮಾರು 4 ವರ್ಷದಿಂದ ಭಕ್ತರಿಗೆ ವಿತರಿಸಬೇಕಾದರೆ ಆ ಸೃಷ್ಟಿಕರ್ತನ ಒಂದು ಅನುಮತಿ ಇಲ್ಲದೆ ಆಗುತ್ತಾ? ಹಾಂ, ಬಹಳ ಚೆನ್ನಾಗಿ ವಿಚಾರ ಮಾಡ್ಬೇಕಾಗ್ತದೆ. ತಿರುಪತಿ ತಿಮ್ಮಪ್ಪ ಅಂದರೆ ಸಾಧಾರಣ ದೇವರಲ್ಲ, ಎಲ್ಲರೂ ಒಪ್ಕೊಳ್ತಾರೆ. ಅವನ ಆಸ್ಥಾನದಲ್ಲಿ ಈ ಕಲುಷಿತವಾಗಿರ್ತಕ್ಕಂಥ ಒಂದು ಆಹಾರ ತಯಾರಾಗ್ತದೆ ಅಂದರೆ ಅವನ ಅನುಮತಿ ಇಲ್ಲದೆ ಅದು ತಯಾರಾಗಿರುವುದಿಲ್ಲ ಅಂತಕ್ಕಂಥ ವಿಚಾರ ಜ್ಞಾನವಂತರು ಮಾತಾಡ್ತಾ ಇದ್ದಾರೆ. ಈಗ ನಾವೆಲ್ಲ ತಿರುಪತಿ ತಿಮ್ಮಪ್ಪನ ಭಕ್ತರಾಗಿ ಹೋಗ್ತಾ ಇದ್ದೀವಲ್ಲ, ಆತ ಕೊಡ್ತಕ್ಕಂಥ ಪ್ರಸಾದಕ್ಕೆ ತಿರಸ್ಕಾರ ಮಾಡೋ ಶಕ್ತಿ ನಮ್ಮಲ್ಲಿದೆ. ತಿರಸ್ಕಾರ ಮಾಡೋದಾದರೆ ಅವರು ಅಲ್ಲಿಗೆ ಹೋಗಿಯೂ ಕೂಡ ವ್ಯರ್ಥ. ತಿಮ್ಮಪ್ಪ ಪ್ರಸಾದ ರೂಪದಲ್ಲಿ ಏನು ಕೊಟ್ಟರು ಕೂಡ ಸ್ವೀಕರಿಸುವವನೇ ತಿರುಪತಿ ತಿಮ್ಮಪ್ಪನ ಭಕ್ತ ಅಂತಕ್ಕಂಥ ಮಾತನ್ನು ಹಿರಿಯರು ಹೇಳ್ತಾ ಇದ್ದಾರೆ. ಹಾಗಿದ್ದಾಗ ಅದು ಕಲುಷಿತವೋ ಅಥವಾ ಒಳ್ಳೆಯದೋ ನಮ್ಗೆ ಗೊತ್ತಿಲ್ಲ, ಬಟ್ ದೇವ್ರು ಕೊಡ್ತಾ ಇದ್ದಾನೆ, ನಾವು ತಿನ್ನಬೇಕು. ಸೃಷ್ಟಿಕರ್ತನ ಅನುಗ್ರಹ ಇಲ್ದೇನೆ ಆ ತುಪ್ಪ ಆ ತಿರುಪತಿ ತಿಮ್ಮಪ್ಪನ ಆ ಸಪ್ತಗಿರಿ ಏರಲು ಸಾಧ್ಯವಿಲ್ಲ ಅಂತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳ್ತೇನೆ. ಸುಮ್ಮನೆ ಅದು ಆ ಭಕ್ತರಿಗೆ ಅವರು ತಿನ್ಸರು, ಈ ಭಕ್ತರಿಗೆ ಇವ್ರು ತಿನ್ಸರು. ಮತ್ತು ಮೊನ್ನೆ ಏನು ಮಾಡ್ರಿ ಗೊತ್ತೇನ್ರಿ, ದೇವಸ್ಥಾನ ಶುಚಿಗೊಳಿಸಿ ಹೋಮ ಮಾಡಿದ್ರತ್ತ. ಅರೆ, ಎಂಥ ಜನರಿಗೆ ಹುಚ್ಚು ಮಾಡ್ತಾರೆ ನೀವು. ಅಲ್ಲಿ ದೇವಸ್ಥಾನದೊಳಗೆ ಹೋಮ ಮಾಡಿ ದೇವಸ್ಥಾನ ತೊಳೆನ ತಿಂದು ಭಕ್ತರು ಹೊಟ್ಟೆ ಸ್ವಚ್ಛ ಆಗ್ತದೇನು? ಮಾಡಕ್ಕೆ ಸಾಧ್ಯ ಅದನ? ಇಲ್ಲ. ಇದು ಯಾವುದೇ ಕಾರಣಕ್ಕೂ ನೀವು ಕಾನೂನು ಕ್ರಮ ಏನು ತಗೊಳ್ತೀರಿ, ತನಿಖೆ ಮಾಡಿಸ್ತೀರಿ, ನ್ಯಾಯಾಲಯಕ್ಕೆ ಹೋಗ್ತೀರಿ, ಅದು ನಿಮಗೆ ಬಿಟ್ಟಿದ್ದು. ಬಟ್ ದೇವರ ಆಸ್ಥಾನದ ನ್ಯಾಯ ಏನಿದೆ, ಸೃಷ್ಟಿಕರ್ತನ ಅನುಗ್ರಹದಿಂದಲೇ ಆ ಅಂತ ಕಲುಷಿತ ತುಪ್ಪ ಎಲ್ಲ ಭಕ್ತರ ಹೊಟ್ಟೆ ಸೇರಿದೆ ಅಂದರೆ ತಪ್ಪಾಗಲಾರದು. ಆದ್ದರಿಂದ ನಾವು ದೇವರನ್ನು ನಂಬಿಕೊಳ್ತೀವಲ್ಲ, ದೇವರು ಏನು ಕೊಡ್ತಾನೆ ಅದನ್ನು ಸ್ವೀಕರಿಸಬೇಕು, ಅದು ನಮ್ಮ ಧರ್ಮ. ದೇವರು ನಂಬಿಲ್ಲ ಅಂದರೆ ತಿರಸ್ಕಾರ ಮಾಡಿ. ಅದನ್ನೇ ಎಳೆದು ಎಳೆದು ತಿರುಪತಿ ತಿಮ್ಮಪ್ಪನ ಲಾಡು ಅವನು ಹಂಗೆ ಹೇಳ್ದ, ಈ ತಿರುಪತಿ ತಿಮ್ಮಪ್ಪನ ಲಾಡು ಇವನು ಹೇಳ್ದ, ಅವ ಕೆಟ್ಟವ ಇವ ಚಲೋ, ನೀವು ಯಾರು ಹೇಳಕ್ಕಲ್ಲಿ? ಅದು ದೇವಸ್ಥಾನ, ಪ್ರಪಂಚದ ಪ್ರತಿಷ್ಠಿತ ದೇವಸ್ಥಾನ, ಜಾಗ್ರಸ್ಥಾನ. ಅಲ್ಲೇ ಹಾಗೆ ಆಗಿದೆ ಅಲ್ಲಕ್ಕೆ ಅದು ದೇವರ ಕೃಪೆ ಇಲ್ಲದೆ ಆಗಿರೋದಿಲ್ಲ. ಈಗ ಸ್ವಚ್ಛ ಆಗ್ಬೇಕು, ಅವನ ಮನಸ್ಸಿನಾಗ ಅದು ತೆಗಿಬೇಕಾಗ್ಯದ. ಯಾರ ಮನಸ್ಸಿನಾಗ? ತಿಮ್ಮಪ್ಪನ ಮನಸ್ಸಿನಾಗ. ಅದಕ್ಕೆ ಹೊರಗೆ ತಂದ ತೆಗೆದ್ಬಿಟ್ಟ. ಇದಕ್ಕೆ ಯಾರೂ ಕಮೆಂಟ್ ಮಾಡೋಂಗಿಲ್ಲ. ಬಟ್ ಈ ಭಾರತ ದೇಶದಲ್ಲಿ ಸಂವಿಧಾನ ಇದೆ, ಕಾನೂನಿದೆ, ಅದ್ರ ಪ್ರಕಾರ ಮಾಡೋರಿಗೆ ನಮಗೇನು ಅಭ್ಯಂತರ ಇಲ್ಲ. ಬಟ್ ನೀವು ದೈವ ಭಕ್ತರಾಗಿದ್ದರೆ, ದೇವರನ್ನು ನಂಬಿದ್ದರೆ, ದೇವರು ಮಾಡ್ತಕ್ಕಂಥ ನೀಡ್ತಕ್ಕಂಥದ್ದನ್ನು ನಾವು ಸ್ವೀಕರಿಸುವಂಥವ್ರಾಗಿರ್ಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳ್ತೇನೆ.